ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my blog. ಎಲ್ಲರೂ ಆರಾಮಾಗಿದ್ದೀರಾ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವ್ರ ಆಯುಸ್ಸು ಆರೋಗ್ಯ ಎಲ್ರಿಗೂ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಲಕ್ಷ್ಮಿ ಹಬ್ಬ ನಾವೇನು ಮಾಡೋದಿಲ್ಲ. ಸೊ ಆಂಟಿ ಪಕ್ಕದ ಮನೇಲಿ ಮಾಡ್ತಾರೆ. ಅವ್ರು ಅರ್ಶಿನ ಕುಂಕುಮ ಕರೆದಿದ್ರು, ನಾನು ಹೋಗಿದ್ದೆ. ಅದಕ್ಕೆ ಅವರೆಲ್ಲ ಹೇಗೆ ರೆಡಿ ಮಾಡಿದ್ದಾರೆ ಅಂತ ನೋಡಿಕೊಂಡೆ. ಚೆನ್ನಾಗಿ ರೆಡಿ ಮಾಡಿದ್ದಾರಲ್ವ, ಚೆನ್ನಾಗಿ ಕಾಣ್ತಿದ್ದಾರೆ ನೋಡಿ, ತುಂಬ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಇದನ್ನು ರೆಡಿ ಮಾಡಿದ್ದು ಅಂಕಲ್ಲು ಮತ್ತು ಗುಂಡ ಅಂತ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದು, ನನಗೆ ನೋಡಿ ಸಖತ್ ಖುಷಿ ಅಂತು. ಇದೆಲ್ಲನೂ ರೆಡಿ ಮಾಡಿರೋದು ಅಂಕಲ್ ಅಂತ ಹೇಳಿ ಅವರು ತುಂಬ ಚೆನ್ನಾಗಿ ರೆಡಿ ಮಾಡಿದರು, ಸಖತ್ತಾಗಿ ಕಾಣ್ತಾ ಇತ್ತು. ನನ್ನನ್ನು ಅರ್ಶಿನ ಕುಂಕುಮ ಕರೆದಿರೋದ್ರಿಂದ ನಾನು ಹೋಗಿ ರೆಕಾರ್ಡ್ ಮಾಡಿಕೊಂಡು ಬಂದೆ. ಕೇಳಿದೆ, ಮಾಡಲಾ ಆಂಟಿ ಅಂತ, ಮಾಡು ಅಂದರು. ಆದರೆ ನಾನು ಊರಿಗೆ ಹೋಗಿದ್ದೆ. ಬೆಳಗ್ಗೆ ಕೂರಿಸೋದ್ರಿಂದ ನಾನು ಬೆಳಗ್ಗೆ ಬಂದು ಶೂಟ್ ಮಾಡಿಕೊಂಡೆ ನೋಡಿ. ನಾನು ಬೆಳಗ್ಗೆ ಇದನ್ನ ಶೂಟ್ ಮಾಡ್ಕೊಂಡಿರೋದು, ಪೂಜೆ ನಡೀತಾ ಇದೆ. ನಾನು ಊರಿಗೆ ಹೋಗಿರೋದ್ರಿಂದ, ಇಲ್ಲಾಂದರೂ ನಾನು ಅಟ್ಲೀಸ್ಟ್ ಮನೆಗಾದರೂ ಸಿಂಪಲಾಗಿ ಮಾಡ್ತಿದ್ದೆ. ಅಲ್ಲಿ ಊರಲ್ಲಿ ಮಾಡಿದೆ, ಸಿಂಪಲಾಗಿ ಮಾಡಿರೋದ್ರಿಂದ ಶೂಟ್ ಮಾಡ್ಕೊಂಡಿರಲಿಲ್ಲ. ಮತ್ತು ಇದನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ಬ್ಲಾಗ್ ಸಾಯಂಕಾಲ ಕಂಟಿನ್ಯೂ ಮಾಡ್ತೀನಿ. ನಾವು ಇಲ್ಲೇ ಟೌನಲ್ಲಿ, ಚಳ್ಳಕೆರೆಯಲ್ಲಿ ಹಳೆ ಟೌನ್ ಅಂತೇಳಿ, ಅಲ್ಲಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಪೂಜೆ ಇತ್ತು. ಕರೆದಿದ್ರು. ಇಲ್ಲಿ ಪೂಜೆ ಮಾಡಿಸ್ತಿರೋರು ಆ ಅಂಕಲ್ಲು, ಹೋಗಿ ಬರೋಣ ಅಂತ ರೆಡಿಯಾಗಿ ಹೊರಟಿದ್ದೀವಿ ನೋಡಿದ್ದು.
ಹೋಗಿ.
ದೇವಸ್ಥಾನ ಬಂದುಬಿಟ್ಟು ಕೊಲ್ಲೂರಮ್ಮ ಅಂತ ಹೇಳ್ಬಿಟ್ಟು ಇದು ಈ ಪಕ್ಕದಲ್ಲೇ ಇದೆ. ಇಲ್ಲಿ ಅಷ್ಟೊಂದು ಜನ ಇರಲಿಲ್ಲ, ಕಮ್ಮಿ ಜನ ಇದ್ದರು. ಅದರಿಂದ ಇದನ್ನು ಶೂಟ್ ಮಾಡಿಕೊಂಡೆ. ತುಂಬ ಕಮ್ಮಿ ಅಂದರೆ ಅಷ್ಟು ಅಲ್ಲಿ ಫುಲ್ ರಶ್ ಇತ್ತು. ನೀವು ನೋಡಿದರೆ ಹಾಕ್ತೀನಿ. ತುಂಬ ಕಮ್ಮಿ ಜನ ಇರೋದ್ರಿಂದ ನಿಧಾನಕ್ಕೆ ಆರಾಮಾಗೆ ಚೆನ್ನಾಗಿ ಶೂಟ್ ಮಾಡಿಕೊಂಡೆ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ, ಒಂದು 20 ವರ್ಷಗಳ ಇರ್ಬೋದೇನೋ ನೋಡಿ. ಅಂಥ ಇಂಪ್ರೂವ್ಮೆಂಟ್ ಏನೇನು ದೇವಸ್ಥಾನ ಏನಿಲ್ಲ, ಬಟ್ ಹಳೆಯ ಕಾಲದ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಹೊಸ ಟೌನಲ್ಲಿ ಒಂದಿದೆ ತಿಮ್ಮ ದೇವಸ್ಥಾನ, ಅದು ತುಂಬ ಚೆನ್ನಾಗಿದೆ. ಎಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಬಂದು ಆದಮೇಲೆ ಹೊರ್ಗಡೆ ಗೋಬಿ ತಿನ್ಬೇಕು ಅನ್ನಿಸ್ತು. ಎಲ್ಲ ಕೈ ಮುಕ್ಕೊಂಡು ಆಮೇಲೆ ಇಲ್ಲಿ ಬಂದು ಫುಲ್ ಕತ್ಲು ಕತ್ಲು, ಅದರಲ್ಲೇ ಶೂಟ್ ಮಾಡಿಕೊಂಡೆ. ಪ್ಲೀಸ್ ನನಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನ್ನ ವಿಡಿಯೋ ನೋಡಿ. Thank you so ನೀವು ಎಲ್ಲರೂ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you so much, thank you a lot.